ಇವತ್ತು ದುಬೈ ಸ್ಟೇಡಿಯಂ ಹತ್ತ ನೋಡ್ತಾ ಇದ್ದಾರೆ. ಇಂಡಿಯಾ ವಿನ್ ಆಗಬೇಕು ಅನ್ನೋ ಎಲ್ಲರ ಆಶಯ. ನಾವು ಕೂಡ ಫುಲ್ ಇಂಡಿಯಾ ಇಂಡಿಯಾ ಅಂತ ಚೇರ್ ಮಾಡ್ತಾ ಇದ್ದೀವಿ. ನೋಡೋಣ ಏನಾಗುತ್ತೆ ಮ್ಯಾಚ್ ಸ್ಟಾರ್ಟ್ ಆದಾಗ. ಆ್ಯಂಡ್ 2000 ಆದಮೇಲೆ 2025 ಇವಾಗ ಇವತ್ತು 2000ದಲ್ಲಿ ಕೂಡ the same team ಅಗೇನ್ಸ್ಟಾಗಿ ಆಡಿದ್ರು. ಸೊ ಇವತ್ತು the same team ಅಗೇನ್ಸ್ಟಾಗಿ ಆಡ್ತಾ ಇದೆ. ಸೊ ಏನು ದಟ್ 2000 ಮತ್ತೆ
ಲೆಕ್ಕಾಚಾರನೇ ಬೇರೆ, ಈಗಿನ ಲೆಕ್ಕಾಚಾರನೇ ಬೇರೆ. ಆಗಿದ್ದ ಪ್ಲೇಯರ್ಸೇ ಬೇರೆ, ಈಗಿದ್ದ ಪ್ಲೇಯರ್ಸೇ ಬೇರೆ. ಸೊ ಏನು ಲೆಕ್ಕಾಚಾರ, ಎಂಡ್ ಆಫ್ the day ಅವ್ರ ಸ್ಟ್ರಾಟಜೀಸು ಎಲ್ಲವೂ ಅಪ್ಡೇಟ್ ಆಗಿರುತ್ತೆ. 25 ವರ್ಷದ ಮುಂಚೆ ಏನಿತ್ತು, ಎಂಡ್ ಆಫ್ the day ಅವತ್ತು ಹೋಗಬೇಕು, ಚೆನ್ನಾಗಿ ಆಡಬೇಕು. ಬಟ್ ಆ ಟೈಮಲ್ಲೆಲ್ಲ ಲೆಕ್ಕಾಚಾರಗಳು ಕಡಿಮೆ ಇತ್ತು, ಈಗೆಲ್ಲವೂ ಜಾಸ್ತಿ ಆಗಿದೆ. ಸೊ ಹಾಗಾಗಿ ಅದೆಲ್ಲ ಏನು ಸಮಸ್ಯೆ ಇಲ್ಲ. ಯಾವಾಗಾದರೆ ಏನು, ಎಂಡ್ ಆಫ್ the day ನಾವು ಫಾರ್ಮಲ್ಲಿದ್ದೀವ, ಅದು ಇಂಪಾರ್ಟೆಂಟು. ನಾವು ಫಾರ್ಮಲ್ಲಿರೋದಕ್ಕೆ ಎಲ್ಲದರಲ್ಲೂ ನಂಬರ್ 1 ಇದ್ದೀವಿ. ಟೆಸ್ಟಲ್ಲಿ ನಂಬರ್ 1 ಇದ್ದೀವಿ, T20ಯಲ್ಲಿ ನಂಬರ್ 1 ಇದ್ದೀವಿ, ಒನ್ ಡೇಯಲ್ಲಿ ನಂಬರ್ 1 ಇದ್ದೀವಿ. ಸೊ ಹಾಗಾಗಿ ಆಗಿದ್ದು ಆವಾಗ ಏನಿತ್ತೋ ಗೊತ್ತಿಲ್ಲ. ಸೊ ಸ್ಟ್ರಾಟಜೀಸ್ ಆವಾಗ ಏನಿತ್ತೋ ಅದು ಗೊತ್ತಿಲ್ಲ. ಬಟ್ ಆವಾಗ ಸೋತಿರಬಹುದು, ಬಟ್ ಈಗೇನು ಸಮಸ್ಯೆ ಇಲ್ಲ. ಎಂಡ್ ಆಫ್ the day ಇವಾಗ ಸುತ್ತಮುತ್ತ ವಾತಾವರಣ ಏನಿದೆ, ಅವ್ರು ಏನು ನೋಡ್ತಾರೆ, ಇವಾಗ ನಾವು ಯಾರ್ಯಾರು ಫಾರ್ಮಲ್ಲಿದ್ದೀವಿ, ಯಾರ್ಯಾರು ಯಾವಾಗ ಆಡಬೇಕು, ಸುತ್ತಮುತ್ತ 6 ಮಂತ್ಸಿಂದ ಏನಾಗ್ತಾ ಇದೆ ಅದನ್ನು ನೋಡ್ತಾರೆ. 25 ವರ್ಷದಿಂದ ಅವ್ರು ಹೋಗೋದೇ ಇಲ್ಲ. ಸೊ ಹಾಗಾಗಿ ಆವಾಗ ಆಗಿದ್ದಾಗಿದೆ. ಸೊ ಈಗ ಚೆನ್ನಾಗಿದೆ, ಚೆನ್ನಾಗಿ ಆಗುತ್ತೆ.
ಸೊ ನಮ್ಮದು ಸ್ಟ್ರೆಂತ್ ಮಧ್ಯಮ ಕ್ರಮಾಂಕದಲ್ಲಿ ಯಾರನ್ನ ಕಳಿಸ್ತೀವಿ ಅನ್ನೋದು, ಅದು KL Rahul ಆಗಿರ್ಬೋದು ಅಥವಾ ಶ್ರೇಯಸ್, ಅವರಿಬ್ಬರು ಆ್ಯಕ್ಚುಲ್ ಸ್ಟ್ರೆಂತು. ಸೊ ಆ ಸ್ಟ್ರೆಂತು ಇವತ್ತು ನಮ್ಗೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ?
ಆಬ್ವಿಯಸ್ಲಿ ತುಂಬ ಚೆನ್ನಾಗಿ ಆಗುತ್ತೆ. ಯಾಕಂದರೆ ಬ್ಯಾಟಿಂಗ್ ಆರ್ಡ್ರು ನನಗೆ ಸಿಕ್ಕಾಪಟ್ಟೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಇವಾಗ ಏನಿದೆ ನಮ್ಮದು ಅದು ಸಿಕ್ಕಾಪಟ್ಟೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಆ್ಯಂಡ್ ಇವಾಗ ನಾವು ಆಲ್ರೆಡಿ ಆಗುತ್ತೆ ಇವಾಗ.
ಆಗುತ್ತೆ ಅಂತೀರಾ?
ಯಾಕೆಂದರೆ ನಾವು ಆಲ್ರೆಡಿ ಇವಾಗ ಶುಭ್ಮನ್ನ ನಾವು ಪ್ರಿನ್ಸ್ ಅಂತ ಕರಿತಾ ಇದ್ದೀವಿ, ಯುವರಾಜ ಅಂತ ಕರಿತಾ ಇದ್ದೀವಿ. ರಾಜ ಅಂತ ಕೊಹ್ಲಿನ ಕರೆದ್ರೆ ಪ್ರಿನ್ಸ್, ಶುಭ್ಮನ್ ಗಿಲ್ನ ನಾವು ಯುವರಾಜ ಅಂತ ಕರಿತಾ ಇದ್ದೀವಿ. ಅದೇ ರೀತಿ ಸ್ಕೋರು ಬರ್ತಾ ಇದೆ, ಚೆನ್ನಾಗೂ ಆಡ್ತಿದ್ದೆ. ಲಾಸ್ಟ್ ಮ್ಯಾಚ್ ಸ್ಕೋರ್ ಬಂದಿಲ್ಲ, ಅದಕ್ಕೆ ಮುಂಚೆ ಮ್ಯಾಚು ಅವರು ಚೆನ್ನಾಗಿ ಆಡಿದ್ದಾರೆ, ಒಳ್ಳೆ ಸ್ಕೋರ್ ಬಂದಿದೆ ಬ್ಯಾಟಿಂದ, ತುಂಬ ಚೆನ್ನಾಗಿದೆ ಬ್ಯಾಟಿಂಗ್ ಆರ್ಡ್ರೂ ಅಷ್ಟೇ. ಆ್ಯಂಡ್ ಮಧ್ಯಮ ಕ್ರಮಾಂಕನೂ ಅಷ್ಟೇ. rohitsharma, Shubman ಗಿಲ್ ಓಪನ್ ಮಾಡ್ತಾರೆ. ಯಾವುದಾದ್ರೂ ಒಂದು ವಿಕೆಟ್ ಬಿದ್ದಿದ ತಕ್ಷಣ ಒನ್ ಡೌನ್ ಕೊಹ್ಲಿ ಬರ್ತಾರೆ. ಕೊಹ್ಲಿ ಆಗಿದ ತಕ್ಷಣ ಶ್ರೇಯಸ್ ಅಯ್ಯರ್ ಬರ್ತಾರೆ, ಅವರು ಚೆನ್ನಾಗಿ ಆಡ್ತಿದ್ದಾರೆ. ಲಾಸ್ಟ್ ಮ್ಯಾಚು ರನ್ ಬಂದಿದೆ, ಅದಕ್ಕೆ ಮುಂಚೆ ಮ್ಯಾಚು ರನ್ ಬಂದಿದೆ. ಆ್ಯಂಡ್ ಶ್ರೇಯಸ್ ಅಯ್ಯರ್ ಆಗಿದ ತಕ್ಷಣ ಬ್ಯಾಕ್ ಟು ಬ್ಯಾಕ್ ತುಂಬ ಚೆನ್ನಾಗಿ ರಾಹುಲ್ ಇದ್ದಾರೆ, ರಾಹುಲ್ ಬರ್ತಾರೆ. ರಾಹುಲಿಂದ ಶುರುವಾಗುತ್ತೆ ಮಿಡ್ಲ್ ಆರ್ಡರು. ರಾಹುಲ್ ಚೆನ್ನಾಗಿ ಆಡ್ತಾರೆ. ರಾಹುಲ್ ಸರಿಗೆ ಆಡಲಿಲ್ವಾ, ಏನಾದರೂ ಹೆಚ್ಚು ಕಡಿಮೆ ಆಯಿತಾ, ಹಾರ್ದಿಕ್ ಪಾಂಡ್ಯ ಬರ್ತಾರೆ, ಅವ್ರು ಚೆನ್ನಾಗಿ ಸ್ಕೋರ್ ಮಾಡ್ತಾರೆ. ಅವರು ಕೈ ಕೊಟ್ಟರೆ ಜಡೇಜಾ ಇದ್ದಾರೆ, ಅಕ್ಷರ್ ಪಟೇಲ್ ಇದ್ದಾರೆ. ಬ್ಯಾಟಿಂಗ್ ಡೆಪ್ತ್ ಆಗಿದೆ ನಮ್ಮದು. ಅಕ್ಷರ್ ಪಟೇಲ್ವರೆಗೂ 7ರಿಂದ 8 ಜನ ಇದ್ದಾರೆ. ಸೊ ಹಾಗಾಗಿ ಮಿಡ್ಲ್ ಆರ್ಡರ್ ಇವಾಗ ಪ್ರತಿ ಟೀಮು ಏನು ಮಾಡ್ತಾರೆ ಅಂದರೆ ಒಬ್ಬ ಫಿನಿಷರ್ ಬೇಕು ಮಿಡ್ಲ್ ಆರ್ಡರಲ್ಲಿ. ಸೊ ನಮ್ಮಲ್ಲಿ ಇಬ್ಬರು ಮೂವರಿದ್ದಾರೆ. ರಾಹುಲು ಕೂಡ ಫಿನಿಷರೇ, ಹಾರ್ದಿಕ್ ಪಾಂಡ್ಯ ಫಿನಿಷರೇ, ಜಡೇಜಾ ಕೂಡ ಫಿನಿಷರೇ, ಅಕ್ಷರ್ ಪಟೇಲ್ ಕೂಡ ಫಿನಿಷರೇ. ಜಡೇಜಾ ಆ್ಯಂಡ್ ಇವರು ಯಾರ ಹೆಸರು ಹೇಳ್ದೆ ಈಗ, ಅಕ್ಷರ್ ಪಟೇಲ್. ಸೊ ಇಬ್ಬರೂ ಕೂಡ ಬೌಲರ್ಸ್ ಕಮ್ ಬ್ಯಾಟ್ಸ್ಮನ್, ಅಂದರೆ ಆಲ್ರೌಂಡರು, ಬೌಲಿಂಗು ಮಾಡ್ತಾರೆ, ಬ್ಯಾಟಿಂಗ್ ಮಾಡ್ತಾರೆ. ಅವರಿಬ್ಬರೂ ಅಷ್ಟೇ, ಅವರು ಫಿನಿಷರ್ಸ್ ಅಂತಲೇ ಕನ್ಸಿಡರ್ ಮಾಡ್ಬೇಕು ನಾವು. ರಾಹುಲ್ ಇದ್ದಾರೆ. ಸೊ ಹಾರ್ದಿಕ್ ಪಾಂಡ್ಯ ಅಂತೂ ಗೊತ್ತಲ್ವ, ಅವರು T20 ಥರನೇ ಆಡ್ತಾರೆ, ಒನ್ ಡೇ ಕೂಡ T20 ಥರನೇ ಆಡ್ತಾರೆ. ಸೊ ಮಿಡ್ಲ್ ಆರ್ಡರ್ ನಮ್ಮಲ್ಲಿ ಏನು ಸಮಸ್ಯೆ ಇಲ್ಲ, ಅವ್ರಿಗೂ ಅವ್ರು ಭಯ ಪಡಬೇಕು, ನಾವು ಸ್ಟ್ರಾಂಗ್ ಇದ್ದೀವಿ.
ಬಟ್ ಅದೇ ರವೀಂದ್ರ ಜಡೇಜಾ ಸ್ವಲ್ಪ ಫಾರ್ಮ್ನಲ್ಲಿಲ್ಲ ಅನ್ನೋದು, ಆ್ಯಕ್ಚುಲಿ ಫಾರ್ಮ್ನಲ್ಲಿಲ್ಲ ಅನ್ನೋದಕ್ಕಿಂತ ನಾವು ಎಕ್ಸ್ಪೆಕ್ಟ್ ಮಾಡಿದ ಹಾಗೆ ಅವ್ರು ಆಡ್ತಿಲ್ಲ ಅನ್ನೋಂಥ ಬೇಜಾರಿದ್ದ ಆ್ಯಕ್ಚುಲಿ. ಸೊ ಆ ಬೇಜಾರು ಇವತ್ತು ಏನಾಗಬಹುದು, ಖುಷಿ ಪಡಿಸ್ತಾರ?
ಅಂದರೆ ಇವಾಗ ಇಲ್ಲ ಅಂತ ನಾವೇನಕ್ಕೆ ಕರಿತೀವಿ ಅಂದರೆ ಅದು ಅವರೇ ಸೆಟ್ ಮಾಡಿರುವಂತಹ ಎಕ್ಸ್ಪೆಕ್ಟೇಷನ್ಸ್. ಇವಾಗ ಯಾಕಂದರೆ ರವೀಂದ್ರ ಜಡೇಜಾ ಆವಾಗಿಂದ ಆಡಿದ್ದಾರೆ, ಅಷ್ಟು ವರ್ಷ ಕ್ರಿಕೆಟ್ ಆಡಿದ್ದಾರೆ, ಅಷ್ಟು ವಿಕೆಟ್ಸ್ ತೊಗೊಂಡಿದ್ದಾರೆ. ಹಂಗೆಲ್ಲ ಇದ್ದಾಗ ನಾವು ತುಂಬಾ ಎಕ್ಸ್ಪೆಕ್ಟ್ ಮಾಡ್ತೀವಿ ಅವ್ರ ಕಡೆಯಿಂದ. ಇವಾಗ ಯಾಕೆ ಅಂದರೆ ಕೊಹ್ಲಿ 30 ಹೊಡೆದ್ರೆ ನಮ್ಗೆ ಏನಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂದರೆ ಅವರೇ ಸೆಟ್ ಮಾಡಿರುವಂತಹ ಒಂದು ಮಾರ್ಕ್ ಅದು. ಸೊ ರವೀಂದ್ರ ಜಡೇಜಾದು ಅಷ್ಟೇ ಆಗ್ತಾ ಇದೆ. ಸೊ ಹಾಗಾಗಿ ಇವಾಗ ವೆಂಕಟೇಶ್ ಅಯ್ಯರ್ ಔಟ್ ಆಫ್ ಸಿಲೆಬಸ್ ಬಂದಿದ್ದೇವಲ್ಲ, ರವೀಂದ್ರ ಜಡೇಜಾ ಪರ್ಫಾರ್ಮ್ ಮಾಡೋ ಟೈಮಿಗೆ ಬಂದಿದ್ದಾರೆ. ಇವಾಗ ಹೊಸದಾಗಿ ಬಂದಾಗ ಏನಾಗುತ್ತೆ, ಬೇರೆ ಟೀಮ್ಸ್ಗೆ ಹೊಸ ಪ್ಲೇಯರ್ ಬಂದಾಗ ಗೊತ್ತಿರಲ್ಲ, ಸ್ವಲ್ಪ ಫಾರ್ಮ್ ಕಡಿಮೆ ಆಗಿದೆ, ಸ್ವಲ್ಪ ಆ ಕಡೆ ಈ ಕಡೆ ಏನಕ್ಕೆ ಆಗ್ತಾ ಇದೆ ಅಂದರೆ ರವೀಂದ್ರ ಜಡೇಜಾನ ತುಂಬ ವರ್ಷದಿಂದ ಜಡ್ಜ್ ಮಾಡಿದ್ದಾರೆ ಬೇರೆ ಟೀಮ್ ಅವರೆಲ್ಲ, ತುಂಬ ವರ್ಷದಿಂದ ನೋಡ್ಕೊಂಬಂದಿದ್ದಾರೆ, ಇವರ ಪ್ಲಸ್ ಇದು, ಇವರ ಮೈನಸ್ ಇದು, ಈ ರೀತಿ ಈ ಟೈಮಲ್ಲಿ ಹಿಂಗೆ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ, ಬಾಲ್ ಹಾಕ್ತಾರೆ ಅಂತ. ಸೊ ಹಾಗಾಗಿ ಏನು ಸಮಸ್ಯೆ ಇಲ್ಲ. ಇವಾಗ ರವೀಂದ್ರ ಜಡೇಜಾ ಇದ್ದರೆ ವೆಂಕಟೇಶ್ ಅಯ್ಯರ್ ಇದ್ದಾರಲ್ಲ, ಇವಾಗ ರವೀಂದ್ರ ಜಡೇಜಾ ಎಷ್ಟೇ ದೊಡ್ಡ ಲೆಜೆಂಡ್ ಆಗಿದ್ರು ವೆಂಕಟೇಶ್ ಅಯ್ಯರ್ ಅಂತೀನಿ, ಸಾರಿ, ಚಕ್ರವರ್ತಿ, ಹಾಂ, ವರುಣ್ ಚಕ್ರವರ್ತಿ.
ಚಕ್ರವರ್ತಿ.
ಸೊ ಹಾಗಾಗಿ ಅವ್ರು ಫೈಫರ್ ತೊಗೊಂಡಿದ್ದಾರಲ್ವ. ಸೊ ಹಾಗಾಗಿ ಜಡೇಜಾ ಕಡೆಯಿಂದನೂ ಇವತ್ತು ಔಟ್ ಆಫ್ ಸಿಲೆಬಸ್ ಬರಬಹುದೇನೋ. ಇವಾಗ ಯಂಗ್ ಪ್ಲೇಯರ್ಸು ಶ್ರೇಯಸ್ ಅಯ್ಯರು, ಶುಭ್ಮನ್ ಗಿಲ್ ಎಲ್ಲ ಇದ್ರು ಎಂಡ್ ಆಫ್ the day ಕೊಹ್ಲಿನೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು, ಅಷ್ಟು ವರ್ಷದಿಂದ ಇದ್ದರು. ಹಾಗೆ ಇವತ್ತು ಜಡೇಜಾನು ಪರ್ಫಾರ್ಮ್ ಮಾಡಬಹುದು. ಔಟ್ ಆಫ್ ಸಿಲೆಬಸ್ ಬಂದೇ ಬರ್ತಾರೆ ಯಾರು ಅಂತ ಅದೊಂದು ಹೇಳಿದ್ನಲ್ವ, ಬಿಗ್ ಮ್ಯಾಚ್ ಪ್ಲೇಯರ್ಸ್ ಇವರೆಲ್ಲ, ಜಡೇಜಾ ಆಗಲಿ ಆ್ಯಂಡ್ ಶಮಿ ಆಗಲಿ, big match players, so perform ಮಾಡಬಹುದು, ನೋಡುವ.
ನಮ್ಮ ಸ್ಟ್ರೆಂತ್ ಏನು, ಬೌಲಿಂಗ ಬ್ಯಾಟಿಂಗ ನಿಮ್ಮ?
ಆಲ್ರೌಂಡರು ನಾವು, ಹಂಗೆ ಹೇಳೋದಕ್ಕೆ ಆಗಲ್ಲ. ಈಗ ಬೂಮ್ರಾ ಇದ್ದರು, ಇವಾಗ ಎಲ್ರೂ ಬೇರೆ ಬೇರೆ ಟೀಮ್ ಅವ್ರಸೆಲ್ಲ ಹೆಂಗಾಯ್ತು ಅಂದರೆ ಬೂಮ್ರಾ ಹೋಗಿದ ತಕ್ಷಣ ಖುಷಿ ಅವರು. ಯಾಕಂದರೆ ಬೂಮ್ರಾ ಒಂಥರ ಶೋರ್ ಶಾಟು.